ಸೊ ನಿಮ್ಮ ಸಲುವಾಗಿ ನಾನು ಇನ್ನೊಂದು ಮನಿ ಅರ್ನಿಂಗ್ ಅಪ್ಲಿಕೇಶನ್ ಅನ್ನ ತಂದಿದ್ದೇನೆ. ಹೌದು, ನೀವು ಇಲ್ಲಿ ಸಾಕಷ್ಟು ಟಾಸ್ಕ್ ಗಳನ್ನ ಕಂಪ್ಲೀಟ್ ಮಾಡಿ ಇಲ್ಲಿ ಮನಿ ಅರ್ನಿಂಗ್ ಮಾಡಬಹುದು. ಮತ್ತು ನಿಮ್ಮ ಹತ್ತಿರ ಯಾವುದೇ ಸ್ಕಿಲ್ ಇದ್ದರೂ ನೀವು ಡಬಲ್ ಅರ್ನಿಂಗ್ ಮಾಡಬಹುದು. ಅದು ಹೇಗೆ ಅಂದ್ರೆ, ನಿಮ್ಮ ಹತ್ತಿರ ಗ್ರಾಫಿಕ್ ಡಿಸೈನಿಂಗ್ ಆಗಿರಬಹುದು, ಸೇಲ್ಸ್ ಆಗಿರಬಹುದು, ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಆಗಿರಬಹುದು, ಕೋಡಿಂಗ್ ಆಗಿರಬಹುದು, ಇದರಲ್ಲಿ ಯಾವುದೇ ಒಂದು ಸ್ಕಿಲ್ ಇದ್ದರೆ ನೀವು ಇಲ್ಲಿ ಡಬಲ್ ಅಮೌಂಟ್ ಅನ್ನ Earn ಮಾಡಬಹುದು. ಹತ್ತು ಸಾವಿರದಿಂದ ಹಿಡಿದು ಹದಿನೈದು ಸಾವಿರವರೆಗೆ ಒಂದು ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿ ನೀವು Earn ಮಾಡಬಹುದು. ವೇಟ್, ನೀವು ಶಾಕ್ ಆಗಬೇಡಿ. ನಿಮ್ಮ ಹತ್ತಿರ ಇದರಲ್ಲಿ ಯಾವುದೇ ಸ್ಕಿಲ್ ಇಲ್ಲ ಅಂದರೂ ಕೂಡ ನೀವು ಇಲ್ಲಿ ಅರ್ನಿಂಗ್ ಮಾಡಬಹುದು. ಇಲ್ಲಿ ಸಿಂಪಲ್ ಸಿಂಪಲ್ ಆಗಿರೋ ಟಾಸ್ಕ್ಗಳು ಕೂಡ ಇರುತ್ತವೆ. ನೀವು ಅದರಿಂದ ಇಲ್ಲಿ ದಿನಕ್ಕೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಹಣವನ್ನ Earn ಮಾಡಬಹುದು. ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋ ಒಳಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರಹದ ಮನಿ ಅರ್ನಿಂಗ್ ರಿಲೇಟೆಡ್ ವಿಡಿಯೋಗಳನ್ನ ಹಾಕ್ತಾ ಇರುತ್ತೇವೆ. ಸೊ ಫ್ರೆಂಡ್ಸ್, ಬನ್ನಿ ಈಗ ಈ ವಿಡಿಯೋವನ್ನ ಟೈಮ್ ವೇಸ್ಟ್ ಮಾಡದೆ ಶುರು ಮಾಡೋಣ. ಸೊ ನೀವು ನೋಡಬಹುದು, ನಾನು ಇಲ್ಲಿ ಒಂದು ನೂರ ಎಂಬತ್ನಾಲ್ಕು ರೂಪಾಯಿ Earn ಮಾಡಿದ್ದೇನೆ ಕೇವಲ ಟಾಸ್ಕ್ ಗಳನ್ನು ಕಂಪ್ಲೀಟ್ ಮಾಡಿ. ಮತ್ತು ಇದರಲ್ಲಿ ನಾನು ಒಂದು ನೂರ ಅರವತ್ತಾರು ರೂಪಾಯಿಯನ್ನ ವಿಡ್ರಾ ಕೂಡ ಮಾಡಿದ್ದೇನೆ ಮತ್ತು ನನ್ನ ಹತ್ತಿರ ಈಗ ಹದಿನೆಂಟು ರೂಪಾಯಿ ಉಳಿದಿದೆ. ಹೌದು, ಸೊ ನೀವು ಕೂಡ ಇದೇ ರೀತಿ Earn ಮಾಡಬಹುದು. ಅದು ಹೇಗೆ ಅಂತ ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ನೋಡೋಣ. ಸೊ ನೀವು ಮೊದಲು ಈ ಆಪ್ ಅನ್ನ ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ಸಿಂಪ್ಲಿ ಲಾಗಿನ್ ಮಾಡಿಕೊಳ್ಳಿ. ಲಾಗಿನ್ ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತದೆ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ನೀವು ಲಾಗಿನ್ ಆದ ನಂತರ ನಿಮಗೆ ಇಲ್ಲಿ ಒಂದು ಸ್ಪಿನ್ ಕಾಣುತ್ತಿದೆ. ಹೌದು, ಸೊ ನೀವು ಇಲ್ಲಿ ಸ್ಪಿನ್ ಕೂಡ ಮಾಡಬಹುದು. ನೀವು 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 ಫ್ರೆಶರ್ ಆಗಿ ನೀವು ಇದರಲ್ಲಿ ಲಾಗಿನ್ ಮಾಡಿದರೆ ನಿಮಗೆ ಐದು ಸ್ಪಿನ್ ಫ್ರೀ ಆಗಿರುತ್ತದೆ. ನೀವು ಅದರಲ್ಲಿ ನೀವು ಸಾಕಷ್ಟು ಹಣವನ್ನು Earn ಮಾಡಬಹುದು. ಇಲ್ಲಿ ನೋಡಬಹುದು ನೀವು ಸಾವಿರ, ಐದು ನೂರು, ನೂರು ರೂಪಾಯಿ ನಿಮಗೆ ನಿಮ್ಮ ಲಕ್ ಹತ್ತಿರ ನಿಮ್ಮ ಲಕ್ ಹೇಗೆ ಇರುತ್ತೆ ನಿಮ್ಮ ಲಕ್ ಹೇಗೆ ನಿಮ್ಮ ಲಕ್ ಹೇಗೆ ಇರುತ್ತದೆ ಅಲ್ಲ ನಿಮಗೆ ಅದೇ. ಸೊ ನೀವು ಇಲ್ಲಿ ಸ್ಪಿನ್ ಮಾಡಿ ಕೂಡ Earn ಮಾಡಬಹುದು. ಸೊ ನಾನು ಕೂಡ ಇಲ್ಲಿ ಸ್ಪಿನ್ ಮಾಡಿ ಇಲ್ಲಿ ಇಷ್ಟು Earn ಮಾಡಿದ್ದೇನೆ. ಹೌದು, ಸೊ ಈಗ ನೀವು ಕೂಡ ಮಾಡಬಹುದು. ಸೊ ಈಗ ನಾವು ಟಾಸ್ಕ್ ಗಳ ಬಗ್ಗೆ ಮಾತನಾಡಿದರೆ ಇಲ್ಲಿ ನೀವು ಟಾಸ್ಕ್ ಗಳನ್ನ ನೋಡಬಹುದು. ಇಲ್ಲಿ ನಿಮಗೆ ಎರಡು ಟೈಪ್ ನ ಟಾಸ್ಕ್ಗಳು ಕಾಣುತ್ತದೆ, ಒಂದು ಟೋಫಿ ಮತ್ತು ಇನ್ನೊಂದು ಕಂಪನಿ ಅಂತ. ಸೊ ನೀವು ಕಂಪನಿ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ದೊಡ್ಡ ದೊಡ್ಡ ಕಂಪನಿಯ ಟಾಸ್ಕ್ಗಳು ಸಿಗುತ್ತದೆ. ಫಾರ್ ಎಕ್ಸಾಂಪಲ್ ಆಗಿ ಕೋಡಿಂಗ್ ಆಗಿರಬಹುದು, ಅದು ಗ್ರಾಫಿಕ್ ಡಿಸೈನಿಂಗ್ ಆಗಿರಬಹುದು, ಯಾವುದೇ ಸ್ಕಿಲ್ ಬೇಸ್ ನಿಮಗೆ ಇಲ್ಲಿ ಒಂದು ಟಾಸ್ಕ್ ಸಿಗುತ್ತದೆ ಅಲ್ಲ, ನೀವು ಅದನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಸಾಕಷ್ಟು ಹಣ ಸಿಗುತ್ತದೆ. ಇಲ್ಲಿ ನೀವು ನೋಡಬಹುದು ಹದಿನೈದು ಸಾವಿರ, ಏಳುವರೆ ಸಾವಿರ, ನಾಲ್ಕು ಸಾವಿರ. ಇವು ಸಣ್ಣ ಸಣ್ಣ ಟಾಸ್ಕ್ ಗಳನ್ನು ಕಂಪ್ಲೀಟ್ ಮಾಡಿ ನೀವು ವಿತ್ ಇನ್ ಥರ್ಟಿ ಡೇಸ್ ಒಳಗೆ ನೀವು ಈ ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಅಲ್ಲಿ ಆ ಅಮೌಂಟ್ ಸಿಗ್ಬಿಡ್ತದೆ. ಮತ್ತು ಇಲ್ಲಿ ಟಾಪಿ ಒಳಗೆ ಕಂಪ್ಲೀಟ್ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಸಣ್ಣ ಸಣ್ಣ ಟಾಸ್ಕ್ಗಳು ಕಾಣುತ್ತದೆ. ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ನೀವು ಆಪ್ ಅನ್ನು ಇನ್ಸ್ಟಾಲ್ ಮಾಡಬೇಕು, ಅದರಲ್ಲಿ ಲಾಗಿನ್ ಮಾಡಬೇಕು, ಅದರಲ್ಲಿ ಸ್ವಲ್ಪ ರಿಜಿಸ್ಟ್ರೇಷನ್ ಮಾಡಬೇಕು. ನೀವು ಅಷ್ಟು ಮಾಡಿದರೆ ನಿಮಗೆ ಇಲ್ಲಿ ಸಾಕಷ್ಟು ಹಣ ಸಿಗುತ್ತದೆ. ಫಾರ್ ಎಕ್ಸಾಂಪಲ್ ಆಗಿ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಏಂಜಲ್ ಲೋನ್ ಇದೆ ಇಲ್ಲಿ, ಮತ್ತು ಬಜಾಜ್ ಇದೆ, ಮತ್ತು ಶೇರ್ ಮಾರ್ಕೆಟ್ ಇದೆ. ಈ ತರದ ಇಲ್ಲಿ ಕೆ ವೈ ಸಿಗಳು ಇರುತ್ತದೆ ಎಲ್ಲ. ನೀವು ಅದನ್ನೇ ಇಲ್ಲಿ ಇನ್ಸ್ಟಾಲ್ ಮಾಡಿ ಅದರಲ್ಲಿ ಕೆ ವೈ ಸಿಯನ್ನ ಅಲ್ಲಿ ಕಂಪ್ಲೀಟ್ ಮಾಡಬೇಕು. ನಿಮ್ಮ ಡಾಕ್ಯುಮೆಂಟ್ ಅನ್ನ ನೀವು ಅಲ್ಲಿ ವೆರಿಫೈ ಮಾಡಿ ಲಾಗಿನ್ ಮಾಡಿ ನೀವು ಅದನ್ನು ಕಂಪ್ಲೀಟ್ ಮಾಡಬೇಕು. Within five to ten minutes ಅದು ಟೈಮ್ ಡ್ಯೂರೇಷನ್ ಇರುತ್ತದೆ. ನೀವು ಅದರ ಒಳಗೆ ನೀವು ಅದನ್ನು ಕಂಪ್ಲೀಟ್ ಮಾಡಿದರೆ ನಿಮಗೆ ಆ ಅಮೌಂಟ್ ಸಿಗ್ಬಿಡುತ್ತದೆ.
ಮತ್ತು ಫ್ರೆಂಡ್ಸ್, ನಿಮಗೆ ಈ ಟಾಸ್ಕ್ ಮಾಡೋದು ಗೊತ್ತಿಲ್ಲ ಅಂದರೆ ನಿಮಗೆ ಅಲ್ಲಿ ವಿಡಿಯೋ ಕೂಡ ತೋರಿಸುತ್ತದೆ. ನೀವು ಇಲ್ಲಿ ನೋಡಬಹುದು, ನಿಮಗೆ ಒಂದು ವಿಡಿಯೋದ ಲಿಂಕ್ ತೋರಿಸ್ತಾ ಇದೆ. ನೀವು ಅದರ ಮೇಲೆ ಕ್ಲಿಕ್ ಮಾಡಿದರೆ ಅವರು ಹೇಳ್ತಾರೆ ಹೇಗೆ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಬಹುದು ಅಂತ. ಸೊ ನೀವು ಅಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಕೂಡ ನೋಡಬಹುದು. ಮತ್ತು ಇಲ್ಲಿ ಕೆಳಗಡೆ ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿದ್ದಾರೆ, ನೀವು ಈ ರೀತಿ ಆಪ್ ಅನ್ನು ಓಪನ್ ಮಾಡಿ ಅದರಲ್ಲಿ ನೀವು ಲಾಗಿನ್ ಮಾಡಬೇಕು ಅಂತ. ಮತ್ತು ಫ್ರೆಂಡ್ಸ್, ನೀವು ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿದ ನಂತರ ಒಂದು ಸ್ಕ್ರೀನ್ಶಾಟ್ ಅನ್ನ ತಗೋಬೇಕು. ಸ್ಕ್ರೀನ್ಶಾಟ್ ಯಾವ ರೀತಿ ಅಂದ್ರೆ ಅಲ್ಲಿ ನೀವು ಕೆಳಗಡೆ ನೋಡಬಹುದು, ಅಲ್ಲಿ ಒಂದು ಸ್ಕ್ರೀನ್ಶಾಟ್ ತೋರಿಸ್ತಾ ಇದೆ ಫಾರ್ ಎಕ್ಸಾಂಪಲ್ ಆಗಿ. ಸೊ ನೀವು ಅದೇ ರೀತಿ ಇಲ್ಲಿ ಸ್ಕ್ರೀನ್ಶಾಟ್ ಅನ್ನ ಇಲ್ಲಿ ಸೆಂಡ್ ಮಾಡಬೇಕು. ಅದು ಹೇಗೆ ಅಂತ ನೀವು ವಿಡಿಯೋ ಮುಖಾಂತರ ನೋಡಿ ಅಲ್ಲಿ ಸ್ಕ್ರೀನ್ಶಾಟ್ ಅನ್ನ ಸೆಂಡ್ ಮಾಡಬಹುದು. ಸೊ ನೀವು ಇದೇ ರೀತಿ ಆ ಟಾಸ್ಕ್ ಗಳನ್ನು ಕಂಪ್ಲೀಟ್ ಮಾಡಬೇಕು. ನಾನು ಈಗ ಇಲ್ಲಿ ಸದ್ಯಕ್ಕೆ ಎರಡು ಟಾಸ್ಕ್ ಗಳನ್ನು ಕಂಪ್ಲೀಟ್ ಮಾಡಿದ್ದೇನೆ, ನೀವು ನೋಡಬಹುದು. ಇಲ್ಲಿ ನಾನು ಈ ರೀತಿಯ ಟಾಸ್ಕ್ ಮಾಡಿದ್ದೇನೆ. ನಾನು ಒಂದು ಕಲ್ ಕಲಶ್ ಅಂತ ಒಂದು ಆಪ್ ಇತ್ತು, ಅದರಲ್ಲಿ ನಾನು ಡಿಪಾಸಿಟ್ ಮಾಡಿ ಅರ್ನ್ ಮಾಡಿದ್ದೇನೆ. ಸೊ ಅದ್ ಆ ಆಪ್ ಇಂದ ನನಗೆ ಇಪ್ಪತ್ತು ರೂಪಾಯಿ ಅರ್ನ್ ಆಗಿದೆ. ಮತ್ತು ನಾನು ಇನ್ನೊಂದು ಅಪ್ಸ್ಟಾಕ್ಸ್ ಅಲ್ಲಿ ರಿಜಿಸ್ಟರ್ ಮಾಡಿದೆ, ಅಂದ್ರೆ ಇದು ಒಂದು ಶೇರ್ ಮಾರ್ಕೆಟ್ ಆಪ್. ಸೊ ಈ ಟಾಸ್ಕ್ ಗಳಲ್ಲಿ ನಮಗೆ ಐದರಿಂದ ಹತ್ತು ನಿಮಿಷ ಟೈಮ್ ಕೊಡುತ್ತದೆ, ಅದರಲ್ಲಿ ನಾವು ಅದನ್ನು ಮಾಡಬೇಕು ಮತ್ತು ಅದು ಆಗುತ್ತದೆ ಕೂಡ. ಹೌದು, ಸೊ ಇದು ಅಷ್ಟು ಸಿಂಪಲ್ ಇದೆ. ಸೊ ನೀವು ಟಾಸ್ಕ್ ಕಂಪ್ಲೀಟ್ ಮಾಡಿದ ನಂತರ ನಿಮಗೆ payment within five to ten days ಒಳಗೆ ಸಿಗಿಬಿಡುತ್ತದೆ. ಅದು ನಿಮಗೆ ದೊಡ್ಡ ದೊಡ್ಡ ಟಾಸ್ಕ್ ಅಲ್ಲಿ ಅಷ್ಟೇ ನೋಡೋದಕ್ಕೆ ಸಿಗುತ್ತದೆ. ನೀವು ಶಾರ್ಟ್ ಶಾರ್ಟ್ ಇರುವ ಟಾಸ್ಕ್ ಕಂಪ್ಲೀಟ್ ಮಾಡಿದರೆ ನಿಮಗೆ within one or two hours ಅಲ್ಲಿ ನಿಮ್ಮ ಅಮೌಂಟ್ ನಿಮಗೆ ಸಿಗ್ಬಿಡುತ್ತದೆ. ಸೊ ಈ ರೀತಿಯ ಒಂದು ಈ ಟಾಸ್ಕ್ಗಳು ಇರುತ್ತದೆ, ನೀವು ಅದನ್ನು ಕಂಪ್ಲೀಟ್ ಮಾಡಬೇಕು. ಸೊ ನಾನು ನಿಮಗೆ ಒಂದು ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿ ತೋರಿಸುತ್ತೇನೆ, ನೀವು ಹೇಗೆ ಅದನ್ನು ಮಾಡಬಹುದು ಅಂತ. ಫಾರ್ ಎಕ್ಸಾಂಪಲ್ ಆಗಿ ಇಲ್ಲೊಂದು ಆಪ್ ಇದೆ ಕಲಶ್ ಅಂತ. ಸೊ ಇಲ್ಲಿ ಅವರು ಹೇಳಿದ್ದಾರೆ ಸ್ಟೆಪ್. ಸೊ ನಿಮ್ಮ ಟ್ರಸ್ಟ್ ಸಲುವಾಗಿ ನಾನು ಒಂದು ಟಾಸ್ಕ್ ಅನ್ನು ಕಂಪ್ಲೀಟ್ ಮಾಡಿ ನಿಮಗೆ ಲೈವ್ ಪ್ರೂಫ್ ತೋರಿಸುತ್ತೇನೆ. ಸೊ ಇಲ್ಲೊಂದು ಆಪ್ ಇದೆ ಕಲಶ್ ಅಂತ. ಇಲ್ಲಿ ನಾನು ನನ್ನ ನಾನು ಇಲ್ಲಿ ಹತ್ತು ರೂಪಾಯಿ ಗೋಲ್ಡ್ ಅನ್ನ ಪರ್ಚೇಸ್ ಮಾಡಬೇಕು. ಸೊ ಇದು ನನ್ನ ಟಾಸ್ಕ್ ಇದೆ. ಸೊ ಇಲ್ಲಿ ಆಪ್ ನ ಲಿಂಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡುತ್ತೇನೆ. ಸೊ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನನಗೆ ಈ ಆಪ್ ನನಗೆ ಈ ಆಪ್ ಇನ್ಸ್ಟಾಲ್ ಮಾಡುವ ಆಪ್ಷನ್ ಕಾಣುತ್ತದೆ ಒಂದು. ಸೊ ಇನ್ಸ್ಟಾಲ್ ಮಾಡಿದ ನಂತರ ಈ ಆಪ್ ಅನ್ನು ಈ ಆಪ್ ಅಲ್ಲಿ ಲಾಗಿನ್ ಮಾಡಬೇಕು. ನಂತರ ಅಲ್ಲಿ ಒಂದು ಹತ್ತು ರೂಪಾಯಿ ನಾವು ಡಿಪಾಸಿಟ್ ಮಾಡಬೇಕು. ಹತ್ತು ರೂಪಾಯಿ ಡಿಪಾಸಿಟ್ ಮಾಡಿದ ನಂತರ ಅಲ್ಲಿ ಒಂದು ನಾವು ಸ್ಕ್ರೀನ್ಶಾಟ್ ಅನ್ನ ತಗೋಬೇಕು. ಸೊ ಸ್ಕ್ರೀನ್ಶಾಟ್ ಅನ್ನು ತಗೊಂಡಿದ್ದ ನಂತರ ಅಲ್ಲಿ ನಾವು ಈ ಆಪ್ ಅಲ್ಲಿ ನಾವು ಅದನ್ನು ಸಬ್ಮಿಟ್ ಮಾಡಬೇಕು. ಸೊ ಸಬ್ಮಿಟ್ ಮಾಡಿದ ನಂತರ ನಮಗೆ within two to three days ನಮಗೆ ಆ ಅಮೌಂಟ್ ಸಿಗ್ಬಿಡುತ್ತದೆ. ಫ್ರೆಂಡ್ಸ್ ಸಾರಿ ನಿಮಗೆ ಬ್ಯಾಕ್ಗ್ರೌಂಡ್ ಅಲ್ಲಿ ಫ್ರೆಂಡ್ಸ್ ಸಾರಿ ಬ್ಯಾಕ್ಗ್ರೌಂಡ್ ಅಲ್ಲಿ ನಿಮಗೆ ಲೈಟಿಂಗ್ ಕಾಣ್ತಾ ಇಲ್ಲ, ಯಾಕೆಂದ್ರೆ ಈಗ ಲೈಟ್ ಹೋಗಿದೆ. ನಾನು ಈಗ ಈ ವಿಡಿಯೋವನ್ನ ಮಸ್ಟ್ ಅಂಡ್ should earn ಮಾಡಬೇಕು, ಯಾಕೆಂದ್ರೆ ಈಗ ಟೈಮು ರಾತ್ರಿಯ ಮೂರು ಗಂಟೆ ಆಗಿದೆ. ಸೊ ಇದನ್ನು ನಾನು ಮಸ್ಟ್ ಅಂಡ್ should upload ಮಾಡಬೇಕು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನ್ಸಿದ್ರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ SHARE ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ಸಿತ್ತು, ಲೈಟ್ ಬಂತು. ಸೊ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನ ನಿಮ್ಮ ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ SHARE ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.